ಒಮ್ಮೆ ಕೈಲಾಸ ಪರ್ವತದಲ್ಲಿ ಭಗವಾನ್ ಶಂಕರನು ಧ್ಯಾನದಲ್ಲಿದ್ದಾಗ ಪಾರ್ವತಿ ದೇವಿ ತಾನು ಸ್ನಾನ ಮಾಡುವಾಗ ಯಾರೂ ಒಳಬಾರದಂತೆ ತನ್ನ ಅರಮನೆಗೆ ಒಬ್ಬ ಕಾವಲುಗಾರನಿರಬೇಕು ಎಂದುಕೊಂಡರು. ಆ ಆಲೋಚನೆಯಂತೆ ಪಾರ್ವತಿ ದೇವಿ ತಮ್ಮ ದೇಹದ ಮಸ್ತಕಲಾಪವನ್ನು ಎಂದರೆ ಗಂಧವನ್ನು ತೆಗೆದುಕೊಂಡು ಅದರಿಂದ ಒಬ್ಬ ಸುಂದರ ಬಾಲಕನನ್ನು ರಚಿಸಿದರು. ಆತನಿಗೆ ಜೀವವನ್ನು ತುಂಬಿ ಹೇಳಿದರು, ಬಾಲಕನೇ, ನೀನು ಇಂದಿನಿಂದ ನನ್ನ ಪುತ್ರ. ನಿನ್ನ ಹೆಸರು ಗಣೇಶ. ಈಗಿನಿಂದ ನನ್ನ ಮನೆಗೆ ಯಾರೇ ಬರುವರಾದರೂ ನನ್ನ ಅನುಮತಿಯಿಲ್ಲದೆ ಒಳಗೆ ಬಾರದಂತೆ ತಡೆಯಬೇಕು. ಆ ಬಾಲಕ ಸಂತೋಷದಿಂದ ತಾಯಿಯ ಆಜ್ಞೆಯನ್ನು ಅಂಗೀಕರಿಸಿದ. ಬಾಗಿಲ ಬಳಿಯಲ್ಲಿ ಕಾವಲುಗಾಗಿ ನಿಂತನು. ಅಷ್ಟರಲ್ಲಿ ಭಗವಾನ್ ಶಂಕರನು ಧ್ಯಾನದಿಂದ ಎದ್ದರು. ಪಾರ್ವತಿ ದೇವಿಯ ಮಂಟಪಕ್ಕೆ ಬರುವ ಸಂದರ್ಭದಲ್ಲಿ ಬಾಗಿಲಲ್ಲಿ ನಿಂತಿದ್ದ ಗಣೇಶನು ಹೇಳುತ್ತಾನೆ, ತಾಯಿ ಸ್ನಾನ ಮಾಡುತ್ತಿದ್ದಾರೆ, ಯಾರಿಗೂ ಒಳ ಹೋಗಲು ಅನುಮತಿ ಇಲ್ಲ. ಶಂಕರನು ನಗುತ್ತಾ, ನಾನು ಅವರ ಪತಿ, ನನ್ನನ್ನು ತಡೆಯಲು ಹೇಗೆ ಸಾಧ್ಯ ಎಂದರು. ಆದರೆ ಗಣೇಶನು ತಾಯಿಯ ಆಜ್ಞೆಗೆ ಬದ್ಧನಾಗಿದ್ದೇನೆ, ಆದ್ದರಿಂದ ಯಾರನ್ನೂ ಒಳಗೆ ಬಿಡುವುದಿಲ್ಲ ಎಂದು ಕತ್ತಿಯನ್ನು ಹಿಡಿದು ನಿಂತ. ಶಂಕರನಿಗೆ ಕೋಪ ಬಂದು ತಮ್ಮ ಗಣಗಳಿಗೆ ಆ ಬಾಲಕನನ್ನು ಅಲ್ಲಿಂದ ತೆಗೆದುಹಾಕಲು ಹೇಳಿದರು. ಆದರೆ ಗಣೇಶನು ಅಪಾರ ಬಲಶಾಲಿಯಾಗಿ ಎಲ್ಲರನ್ನೂ ಸೋಲಿಸಿದ. ಅಂತಿಮವಾಗಿ ಶಂಕರನು ಸ್ವತಃ ರುದ್ರ ರೂಪದಲ್ಲಿ ಬಂದು ತನ್ನ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕತ್ತರಿಸಿದರು. ಪಾರ್ವತಿ ದೇವಿ ಸ್ನಾನ ಮುಗಿಸಿ ಹೊರಬಂದಾಗ ತನ್ನ ಪುತ್ರ ಗಣೇಶನು ನೆಲದಲ್ಲಿ ಶವವಾಗಿ ಬಿದ್ದಿರುವುದನ್ನು ನೋಡಿ ದುಃಖದಿಂದ ಬಿಕ್ಕಿ ಬಿಕ್ಕಿ ಅತ್ತಳು. ಅವಳು ಕೋಪಗೊಂಡು ಸೃಷ್ಟಿ ಸಂಹಾರ ಮಾಡುವಷ್ಟು ಭಯಾನಕಳಾದಳು. ಆಗ ಎಲ್ಲ ದೇವತೆಗಳು ತತ್ತರಿಸಿದರು. ದೇವತೆಗಳೆಲ್ಲ ಶಂಕರನನ್ನು ಈ ತಪ್ಪನ್ನು ಸರಿಪಡಿಸಬೇಕು, ಪಾರ್ವತಿಯ ಕೋಪದಿಂದ ವಿಶ್ವ ನಾಶವಾಗಬಹುದು ಎಂದು ಬೇಡಿಕೊಂಡರು. ಅದನ್ನು ಕೇಳಿದ ಶಂಕರನು ತಮ್ಮ ಗಣಗಳಿಗೆ ಹೇಳುತ್ತಾರೆ, ಇದೀಗ ಉತ್ತರ ದಿಕ್ಕಿಗೆ ತಲೆಯಿಟ್ಟು ಮಲಗಿರುವ ಮೊದಲ ಪ್ರಾಣಿಯ ತಲೆಯನ್ನು ತಂದುಕೊಡಿ. ಅವರು ಹೋದಾಗ ಅವರಿಗೆ ಒಂದು ಆನೆ ಎದುರಾಯಿತು. ಅದರ ತಲೆಯನ್ನು ತೆಗೆದುಕೊಂಡು ಬಂದರು. ಶಂಕರನು ಅದನ್ನು ಗಣೇಶನ ದೇಹಕ್ಕೆ ಪ್ರತಿಷ್ಠಾಪಿಸಿ ಜೀವ ತುಂಬಿದರು. ಆಗ ಪಾರ್ವತಿಯು ಆನೆ ತಲೆಯೊಂದಿಗೆ ಪುನರ್ಜನ್ಮ ಪಡೆದ ಗಣೇಶನ ರೂಪವನ್ನು ನೋಡಿ ಬೇಸರಗೊಂಡಳು. ಆಗ ಎಲ್ಲಾ ದೇವತೆಗಳು ಗಣೇಶನಿಗೆ ವರಗಳನ್ನು ನೀಡಲು ಪ್ರಾರಂಭಿಸಿದರು. ಬ್ರಹ್ಮ ದೇವರು, ನೀನು ಸೃಷ್ಟಿಯಲ್ಲೇ ಪ್ರಥಮವಾಗಿ ಪೂಜಿಸಲ್ಪಡುವೆ ಎಂದು. ವಿಷ್ಣು ದೇವರು, ನಿನ್ನ ಹೆಸರಿಲ್ಲದೆ ಯಾವುದೇ ಕಾರ್ಯ ಆರಂಭವಾಗದು. ಲಕ್ಷ್ಮೀ ದೇವಿ, ನಿನ್ನನ್ನು ಪೂಜಿಸಿದ ಮನೆಗೆ ಐಶ್ವರ್ಯ ಬರುವುದು. ಸರಸ್ವತಿ ದೇವಿ, ನಿನ್ನನ್ನು ಸ್ಮರಿಸಿದರೆ ಬುದ್ಧಿ ವಿದ್ಯೆಗಳು ಲಭಿಸುತ್ತವೆ. ಶಂಕರನು, ನೀನು ಎಲ್ಲರಿಗೂ ವಿಘ್ನಗಳನ್ನು ದೂರಮಾಡುವ ವಿಘ್ನವಿನಾಶಕ ಹಾಗೂ ಪರೀಕ್ಷಿಸಲು ವಿಘ್ನವನ್ನುಂಟು ಮಾಡುವ ವಿಘ್ನಕರ್ತೃ ಕೂಡ. ಆಗ ವಿನಾಯಕನು ಮತ್ತಷ್ಟು ಆಕರ್ಷಕ, ಬಲಶಾಲಿ, ಜ್ಞಾನಸಂಪನ್ನನಾದ. ಇದರಿಂದಲೇ ವಿನಾಯಕ ಚತುರ್ಥಿಯಲ್ಲಿ ಗಣೇಶನನ್ನು ಪೂಜಿಸುವ ಪರಂಪರೆ ಶುರುವಾಯಿತು. ಒಮ್ಮೆ ಗಣೇಶನು ಚತುರ್ಥಿಯ ದಿನ ಭಕ್ತರಿಂದ ಸಿದ್ಧಿ ವಿನಾಯಕನಾಗಿ ಬಹಳಷ್ಟು ಮೋದಕ, ಲಡ್ಡು, ಪಾಯಸ ತಿಂದರು. ಹೊಟ್ಟೆ ತುಂಬಿದ ಸಂತೋಷದಲ್ಲಿ ತಮ್ಮ ವಾಹನವಾದ ಮೂಷಿಕನ ಮೇಲೆ ಕುಳಿತು ಹೊರಟರು. ದಾರಿಯಲ್ಲಿ ಹೋಗುತ್ತಾ ಇರಬೇಕಾದರೆ ಒಂದು ಹಾವು ಎದುರಾಗುತ್ತದೆ. ಇಲಿಯು ಹೆದರಿ ಓಡುತ್ತದೆ. ಗಣೇಶನು ಕೆಳಗೆ ಬೀಳುತ್ತಾನೆ ಹಾಗೂ ಅಲ್ಲಿಯೇ ಹೋಗುತ್ತಿದ್ದ ಹಾವನ್ನು ಹಿಡಿದು ತನ್ನ ಹೊಟ್ಟೆಗೆ ಬಿಗಿದುಕೊಳ್ಳುತ್ತಾನೆ. ಅಷ್ಟರಲ್ಲಿ ಚಂದ್ರನು ಆಕಾಶದಲ್ಲಿ ಹೊಳೆಯುತ್ತಾ ಗಣೇಶನ ದಪ್ಪ ಹೊಟ್ಟೆ, ಗಣೇಶನ ಅವಸ್ಥೆಯನ್ನು ನೋಡಿ ನಕ್ಕನು.
ಅದರಿಂದ ಕೋಪಗೊಂಡ ಗಣೇಶನು ತನ್ನ ಒಂದು ಕೋರೆಹಲ್ಲನ್ನು ಮುರಿದು ಗಣೇಶನಿಗೆ ಎಸೆಯುತ್ತಾ ಶಾಪ ನೀಡಿದರು. ಏ ಚಂದ್ರನೇ, ನೀನು ಅಹಂಕಾರದಂತೆ ನಗುತ್ತಿದ್ದೀಯ. ಇನ್ನು ಮುಂದೆ ಈ ಗಣೇಶ ಚತುರ್ಥಿಯ ದಿನ ನಿನ್ನನ್ನು ನೋಡಿದವರಿಗೆ ತಪ್ಪು ಆರೋಪದ ಅಪವಾದ ಬಂದು ಅವಮಾನವಾಗುತ್ತದೆ. ಚಂದ್ರನು ಹೆದರಿ ಕ್ಷಮೆಯಾಚಿಸಿದ. ಬಳಿಕ ಗಣೇಶನು ಶಾಪವನ್ನು ಸ್ವಲ್ಪ ಸಡಿಲಿಸಿದರು. ಈ ಚತುರ್ಥಿಯ ದಿನ ನನ್ನ ಕಥೆಯನ್ನು ಕೇಳಿ ನನ್ನನ್ನು ಪೂಜಿಸಿದರೆ ಅಥವಾ ಮುಂದೆ ಶ್ರೀಕೃಷ್ಣನ ಮೇಲೆ ಇಂತಹುದೇ ಅಪವಾದ ಬರುತ್ತದೆ. ಈ ಕಥೆಗಳನ್ನು ಕೇಳಿದರೆ ಅಥವಾ ಇನ್ನೊಬ್ಬರಿಗೆ ಹೇಳಿದರೆ ದೋಷ ಪರಿಹಾರವಾಗುವುದಾಗಿಯೂ ಅವರು ನಿನ್ನ ದೋಷದಿಂದ ತಪ್ಪಿಸಿಕೊಳ್ಳುವರು. ಅಂದಿನಿಂದ ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡಬಾರದು ಎಂಬ ಸಂಪ್ರದಾಯ ಪ್ರಚಲಿತವಾಯಿತು. ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ನೋಡಿದರೆ ಅಪವಾದ, ಕಳ್ಳತನದ ಆರೋಪ, ಅವಮಾನ ಬರುವ ಶಾಪವಿದೆ ಎಂದು ಪೌರಾಣಿಕ ಕತೆ ಹೇಳುತ್ತದೆ. ಆದರೆ ಅದಕ್ಕೆ ಪರಿಹಾರವನ್ನು ಕೂಡ ಶ್ರೀಗಣೇಶನೇ ಸೂಚಿಸಿದ್ದಾನೆ. ಶ್ರೀ ಗಣೇಶನು ನೀಡಿದ ಶಾಪದಿಂದ ಭಗವಂತನಾದ ಶ್ರೀಕೃಷ್ಣನು ಕೂಡ ತಪ್ಪಿಸಿಕೊಳ್ಳಲಾಗಲಿಲ್ಲ. ಆ ಕಥೆಯನ್ನು ಕೇಳಿ. ಅದೇ ಶಮಂತಕ ಮಣಿ ಕಥೆ. ಈ ಮಣಿಯ ವೈಶಿಷ್ಟ್ಯವೇನು ಗೊತ್ತೇ? ಇದನ್ನು ಧರಿಸಿದವರಿಗೆ ಪ್ರತಿದಿನ ಎಂಟು ತೊಲ ಬಂಗಾರ ದೊರೆಯುತ್ತಿತ್ತು. ಶುದ್ಧ ಹೃದಯದಿಂದ ಧರಿಸಿದರೆ ಐಶ್ವರ್ಯ, ಆರೋಗ್ಯ, ಶಾಂತಿ ಲಭಿಸುತ್ತಿತ್ತು. ಆದರೆ ಅಶುದ್ಧ ಮನಸ್ಸಿನಿಂದ ಧರಿಸಿದರೆ ಅದು ಅಪಶಕುನ, ಕಲಹ, ಮರಣಕ್ಕೂ ಕಾರಣವಾಗುತ್ತಿತ್ತು. ಒಮ್ಮೆ ಸತ್ರಾಜಿತ್ನು ಶಮಂತಕ ಮಣಿಯನ್ನು ಧರಿಸಿ ನಗರದಲ್ಲಿ ಸಂಚರಿಸುತ್ತಿದ್ದ. ಆ ಮಣಿಯ ಪ್ರಕಾಶ ಸೂರ್ಯನ ಪ್ರಕಾಶಕ್ಕಿಂತಲೂ ತೀವ್ರವಾಗಿತ್ತು. ಜನರು ಭ್ರಮೆಯಿಂದ ಸೂರ್ಯನೇ ಬಂದಿದ್ದಾನೆ ಎಂದು ಕೂಗಿದರು. ಅದನ್ನು ಕಂಡು ಯಾದವರಲ್ಲಿ ಅಸೂಯೆ ಮೂಡಿತು. ಕೆಲವರು ಈ ಮಣಿ ಕೃಷ್ಣನ ಬಳಿಯಿದ್ದರೆ ಎಲ್ಲರಿಗೂ ಉಪಯೋಗವಾಗುತ್ತಿತ್ತು ಎಂದರು. ಆದರೆ ಸತ್ರಾಜಿತ್ ಅದನ್ನು ತನ್ನ ಸ್ವಾರ್ಥಕ್ಕಾಗಿ ಮಾತ್ರ ಇಟ್ಟುಕೊಂಡಿದ್ದಾನೆ ಎಂದುಕೊಂಡರು. ಸತ್ರಾಜಿತನ ಸಹೋದರ ಪ್ರಸೇನನು ಅದನ್ನು ನೋಡಿ ಆಕರ್ಷಿತನಾದ. ಒಂದು ದಿನ ಅವನು ಮಣಿಯನ್ನು ಕುತ್ತಿಗೆಗೆ ಹಾಕಿಕೊಂಡು ಕಾಡಿಗೆ ಬೇಟೆಗೆ ಶ್ರೀಕೃಷ್ಣನ ಜೊತೆಯಲ್ಲಿ ಹೊರಟನು. ಕಾಡಿನಲ್ಲಿ ಬೇಟೆಯಾಡುವಾಗ ಇಬ್ಬರು ಬೇರೆ ಬೇರೆ ದಿಕ್ಕಿಗೆ ಹೋಗುತ್ತಾರೆ. ಕಾಡಿನ ದಟ್ಟ ಪ್ರದೇಶದಲ್ಲಿ ಪ್ರಸೇನನು ಬೇಟೆಯಾಡುತ್ತಿದ್ದಾಗ ಆತನ ಮೇಲೆ ಒಂದು ಬಲಿಷ್ಠ ಸಿಂಹ ದಾಳಿ ಮಾಡುತ್ತದೆ. ಅದು ಪ್ರಸೇನನ್ನು ಕೊಂದು ಮಣಿಯನ್ನು ಪಡೆದುಕೊಂಡಿತು. ಆ ಸಿಂಹ ಮಣಿಯನ್ನು ತೆಗೆದುಕೊಂಡು ಹೋಗುತ್ತಿದ್ದ ಸಮಯದಲ್ಲಿ ಅಲ್ಲಿ ಸಂಚರಿಸುತ್ತಿದ್ದ ಜಾಂಬವಂತನು ರಾಮಾಯಣ ಕಾಲದಲ್ಲೇ ಬದುಕಿದ್ದ ಮಹಾಬಲಶಾಲಿ ಭಕ್ತ. ಆ ಸಿಂಹನನ್ನು ಹತಮಾಡಿದನು. ಮಣಿಯನ್ನು ನೋಡಿ ಆಶ್ಚರ್ಯಗೊಂಡು ಅದನ್ನು ತನ್ನ ಗುಹೆಗೆ ಕೊಂಡೊಯ್ದನು. ತನ್ನ ಮಗಳಿಗೆ ಆಟದ ವಸ್ತುವಾಗಿ ಕೊಟ್ಟನು. ಇತ್ತ ದ್ವಾರಕಾ ನಗರದಲ್ಲಿ ಪ್ರಸೇನ ಮರಳಿ ಬಾರದಿದ್ದರಿಂದ ಸಂಚಲನ ಮೂಡಿತು. ಜನರು ಚರ್ಚಿಸಲು ಪ್ರಾರಂಭಿಸಿದರು. ಪ್ರಸೇನ ಮತ್ತು ಕೃಷ್ಣ ಶಮಂತಕ ಮಣಿಯೊಂದಿಗೆ ಬೇಟೆಗೆ ಹೋದರು, ಆದರೆ ಪ್ರಸೇನ ಹಿಂತಿರುಗಲಿಲ್ಲ, ಕೊಂದಿರಬೇಕು.
ಕೆಲವರು ನೇರವಾಗಿ ಕೃಷ್ಣನ ಮೇಲೆ ಬೆರಳು ತೋರಿಸಿದರು. ಶಮಂತಕ ಮಣಿಯನ್ನು ಪಡೆಯಲು ಕೃಷ್ಣನೇ ಪ್ರಸೇನನನ್ನು ಕೊಂದನು. ಈ ಮಾತುಗಳು ಎಲ್ಲೆಡೆ ಹರಡಿದವು. ಕೃಷ್ಣನು ನಿರ್ದೋಷಿಯಾಗಿದ್ದರೂ ಅವನಿಗೆ ದೊಡ್ಡ ಅವಮಾನವಾಯಿತು. ಕೃಷ್ಣನು ತಾನು ತಪ್ಪಿತಸ್ಥನಲ್ಲವೆಂದು ತೋರಿಸಲು ತೀರ್ಮಾನಿಸಿದನು. ತನ್ನ ಸೇನೆಯೊಂದಿಗೆ ಕಾಡಿಗೆ ಹೊರಟನು. ಅಲ್ಲಿ ಪ್ರಸೇನನ ಶವ ಕಂಡನು. ಹಾಗೆಯೇ ಸಿಂಹದ ಹೆಜ್ಜೆ ಗುರುತುಗಳನ್ನು ಕಂಡರು. ಹೆಜ್ಜೆ ಗುರುತುಗಳನ್ನು ಅನುಸರಿಸುತ್ತಾ ಹೋದಾಗ ಹತ್ತಿರದಲ್ಲೇ ಸಿಂಹದ ಶವವು ಬಿದ್ದಿತ್ತು. ಆದರೆ ಅಲ್ಲಿಯೇ ಜಾಂಬವಂತ ಮತ್ತು ಸಿಂಹ ಹೋರಾಡಿದ ಕುರುಹುಗಳಿದ್ದವು. ಹಾಗೆಯೇ ಜಾಂಬವಂತನ ಹೆಜ್ಜೆ ಗುರುತುಗಳಿದ್ದವು. ಜಾಂಬವಂತನೇ ಮಣಿಯನ್ನು ತೆಗೆದುಕೊಂಡು ಹೋಗಿದ್ದಾನೆ ಎಂದು. ಇದರಿಂದ ನನಗೆ ಆರೋಪ ಅಳಿಯುತ್ತದೆ ಎಂದುಕೊಂಡ ಕೃಷ್ಣನು ಜಾಂಬವಂತನ ಹೆಜ್ಜೆ ಗುರುತುಗಳನ್ನು ಹಿಂಬಾಲಿಸಿದನು. ಅದು ಅವನನ್ನು ಒಂದು ಆಳವಾದ ಗುಹೆಯವರೆಗೆ ಕರೆದೊಯ್ದಿತು. ಗುಹೆಯೊಳಗೆ ಪ್ರವೇಶಿಸಿದ ಕೃಷ್ಣನು ಅಲ್ಲಿ ಅದ್ಭುತ ದೃಶ್ಯ ಕಂಡನು. ಜಾಂಬವಂತನ ಮಗಳು ಜಾಂಬವತಿಯು ಶಮಂತಕ ಮಣಿಯನ್ನು ಆಟದ ವಸ್ತುವಾಗಿ ಹಿಡಿದುಕೊಂಡಿದ್ದಳು. ಕೃಷ್ಣನು ಮಣಿಯನ್ನು ಕೊಡಲು ಜಾಂಬವತಿಯನ್ನು ಕೇಳಿದ, ಅವಳು ಕೊಡಲಿಲ್ಲ. ಅಷ್ಟರಲ್ಲಿ ಜಾಂಬವಂತನು ಗುಹೆಗೆ ಬಂದು ಕೃಷ್ಣನನ್ನು ಕಂಡನು. ಅವನು ಗರ್ಜಿಸಿ ಕೇಳಿದನು, ಓ ಯಾದವ, ನನ್ನ ಗುಹೆಗೆ ನುಗ್ಗಿ ನನ್ನ ಮಗಳನ್ನು ಭಯಪಡಿಸುತ್ತೀಯ? ಆ ಮಣಿ ನನ್ನದೇ, ಅದನ್ನು ಕದ್ದೊಯ್ದು ಹೋಗಲು ಬಿಡುವುದಿಲ್ಲ. ಕೃಷ್ಣನು ಶಾಂತವಾಗಿ ಉತ್ತರಿಸಿದನು, ಆ ಮಣಿ ಪ್ರಸೇನನದ್ದು. ಅವನನ್ನು ಸಿಂಹ ಕೊಂದಿತು, ಸಿಂಹವನ್ನು ನೀನು ಕೊಂದಿ. ಆದ್ದರಿಂದ ಆ ಮಣಿ ನಿನ್ನದಾಗುವುದಿಲ್ಲ. ನಾನು ಅದನ್ನು ಅವನ ಕುಟುಂಬಕ್ಕೆ ಹಿಂತಿರುಗಿಸಲು ಬಂದಿದ್ದೇನೆ. ಆದರೆ ಜಾಂಬವಂತ ಒಪ್ಪಲಿಲ್ಲ. ಇದರಿಂದ ಇಬ್ಬರ ನಡುವೆ ಭೀಕರ ಯುದ್ಧ ಶುರುವಾಯಿತು. ಗಡಗಡನೆ ಮಲ್ಲಯುದ್ಧ, ಅಟ್ಟಹಾಸ, ಗರ್ಜನೆ, ಇಡೀ ಗುಹೆ ನಡುಗಿತು. ಈ ಯುದ್ಧ ಒಂದು ದಿನ, ಎರಡು ದಿನ ಅಲ್ಲ, ಇಪ್ಪತ್ತೊಂದು ದಿನಗಳ ಕಾಲ ನಡೆಯಿತು. ಜಾಂಬವಂತನು ಬಲಶಾಲಿಯಾಗಿದ್ದರೂ ಎಂದು ಕುಂದದ ಶಕ್ತಿ ಕುಂದತೊಡಗಿತು. ಕೃಷ್ಣನ ಶೌರ್ಯಕ್ಕೆ ತಡೆ ನೀಡಲಾರದೆ ಕೊನೆಗೆ ದಣಿದನು. ಅವನಿಗೆ ತಕ್ಷಣ ಜ್ಞಾನೋದಯವಾಯಿತು. ಈ ಶಕ್ತಿಯು ಸಾಮಾನ್ಯ ಮನುಷ್ಯನದು ಅಲ್ಲ. ಇವನು ರಾಮನಂತೆ ಕಾಣುತ್ತಾನೆ. ನಿಜವೇ, ಇವನೇ ರಾಮನ ಅವತಾರವಾದ ಶ್ರೀಕೃಷ್ಣ. ಅವನು ನೆಲಕ್ಕುರುಳಿ ಕೈ ಜೋಡಿಸಿ ಪ್ರಾರ್ಥಿಸಿದನು. ಪ್ರಭೂ, ನನ್ನ ಅಜ್ಞಾನಕ್ಕೆ ಕ್ಷಮಿಸು. ನೀನೇ ರಾಮ, ನೀನೇ ಶ್ರೀಕೃಷ್ಣ. ಈ ಶಮಂತಕ ಮಣಿಯನ್ನು ಸ್ವೀಕರಿಸು. ಜೊತೆಗೆ ನನ್ನ ಮಗಳು ಜಾಂಬವತಿಯನ್ನು ನಿನ್ನ ಪತ್ನಿಯಾಗಿ. ಕೃಷ್ಣನು ಜಾಂಬವಂತನನ್ನು ಅಪ್ಪಿಕೊಂಡು ಕ್ಷಮಿಸಿದನು. ಜಾಂಬವತಿಯೊಂದಿಗೆ ವಿವಾಹವಾದನು. ಮಣಿಯನ್ನು ತೆಗೆದುಕೊಂಡು ದ್ವಾರಕೆಗೆ ಹಿಂತಿರುಗಿದನು. ನಗರದಲ್ಲಿ ಜನರು ಕೃಷ್ಣನು ಮಣಿಯನ್ನು ತಂದು ತೋರಿಸಿದಾಗ ಬೆರಗಾದರು. ಅವನ ಮೇಲೆ ಇದ್ದ ಆರೋಪ ಸಂಪೂರ್ಣವಾಗಿ ಅಳಿಯಿತು.
ಸತ್ರಾಜಿತನು ತುಂಬಾ ಪಶ್ಚಾತ್ತಾಪಪಟ್ಟು ಕೃಷ್ಣನನ್ನು ಕೇಳಿದನು. ಮಹಾನ್ ಕೃಷ್ಣ, ನಿನ್ನನ್ನು ತಪ್ಪಾಗಿ ಶಂಕಿಸಿದ್ದಕ್ಕೆ ಕ್ಷಮಿಸು. ಈ ಮಣಿಯನ್ನು ನಿನಗೆ ಶಾಶ್ವತವಾಗಿ ಕೊಡುತ್ತೇನೆ. ಜೊತೆಗೆ ನನ್ನ ಮಗಳು ಸತ್ಯಭಾಮೆಯನ್ನು ನಿನಗೆ ಕೊಡುತ್ತೇನೆ. ಹೀಗೆ ಸತ್ಯಭಾಮೆಯ ವಿವಾಹವು ಕೃಷ್ಣನೊಂದಿಗೆ ನೆರವೇರಿತು. ಆದರೆ ಕೃಷ್ಣನು ಶಮಂತಕ ಮಣಿಯನ್ನು ತನ್ನ ಬಳಿ ಇಟ್ಟುಕೊಳ್ಳಲಿಲ್ಲ. ಅವನು ಹೇಳಿದನು, ಈ ಮಣಿಯ ಕಾರಣದಿಂದಲೇ ಅಷ್ಟು ಅನುಮಾನ, ಅಪವಾದ, ದ್ವೇಷ ಉಂಟಾಯಿತು. ನನಗೆ ಇದರ ಅಗತ್ಯವಿಲ್ಲ. ಇದು ನಿನ್ನಲ್ಲೇ ಇರಲಿ. ಹೀಗೆ ಮಣಿಯನ್ನು ಸತ್ರಾಜಿತನಿಗೆ ಹಿಂದಿರುಗಿಸಿದನು. ಆಗ ಶ್ರೀಕೃಷ್ಣನಿಗೆ ತಿಳಿಯಿ, ಇದು ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ನೋಡಿದುದರಿಂದ ಬಂದ ಅಪವಾದವೆಂದು. ಆಗ ಕೃಷ್ಣ ಕೇಳುತ್ತಾನೆ, ಹೇ ವಿನಾಯಕ, ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ನೋಡಿದುದರಿಂದ ನನಗೆ ಇಷ್ಟು ಕಷ್ಟ ಬಂದಿತು. ಇನ್ನು ಸಾಮಾನ್ಯರ ಪಾಡೇನು ಎಂದು ಕೇಳಿದ್ದಕ್ಕೆ ವಿನಾಯಕನು ಶ್ರೀಕೃಷ್ಣನಿಗೆ, ನಿನ್ನ ಈ ಕಥೆಯನ್ನು ಕೇಳಿದ ಎಲ್ಲರಿಗೂ ವಿನಾಯಕ ಚೌತಿಯ ದಿನ ತಿಳಿದೋ ಅಥವಾ ತಿಳಿಯದೆಯೋ ಚಂದ್ರನನ್ನು ನೋಡಿದರೆ ಆ ಶಾಪವು ತಟ್ಟದಂತೆ ಗಣೇಶನೇ ವರವನ್ನು ನೀಡಿದ್ದಾನೆ. ಈ ಕಥೆಯು ಕೇಳಿದ ನಿಮಗೆಲ್ಲರಿಗೂ ಶುಭವಾಗಲಿ ಹಾಗೂ ಕಥೆಯನ್ನು ಹೇಳಿದ ನನಗೆ ತಾವು Subscribe ಮಾಡುವುದರ ಮೂಲಕ, ಲೈಕ್ ಮಾಡುವುದರ ಮೂಲಕ ಅಥವಾ ಮತ್ತೊಬ್ಬರಿಗೆ ಶೇರ್ ಮಾಡುವುದರ ಮೂಲಕ ಅಥವಾ ಕಮೆಂಟ್ ಮೂಲಕ ಶುಭ ಹಾರೈಸುತ್ತೀರೆಂದು ನಂಬಿರುತ್ತೇನೆ. ಇಂತಿ ನಿಮ್ಮ Kannada Wisdom Master. ಧನ್ಯವಾದಗಳು.